ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. Puneeth Kerehalli ಅನ್ನುವಂತಹ ತಲೆ ಹಿಡುಕ ಆರೋಪ ಇರುವಂತಹ, ಪಿಂಪ್ ಆರೋಪ ಇರುವಂತಹ ಪುಡಿ ರೌಡಿ ಲುಚ್ಚ ಲಫಂಗ ಒಬ್ಬನಿದ್ದಾನೆ. ಅವನ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಅವನು ದಿನ ಬೆಳಗಾದರೆ ಮುಸ್ಲಿಮರ ವಿರುದ್ಧ ದ್ವೇಷ ಕಾರ್ಕೊಂಡು ಅದನ್ನೇ ಆಧಾರವಾಗಿಟ್ಕೊಂಡು ಗೂಗಲ್ ಪೇ, ಫೋನ್ ಪೇಲಿ ಭಿಕ್ಷೆ ಎತ್ತುವಂತಹ ಲಫಂಗತನದಲ್ಲಿ ಬದುಕ್ತಿರುವಂತಹ ಒಬ್ಬ ನೀಚಾತಿ ನೀಚ, ಮನುಷ್ಯನಾಗಲಿಕ್ಕೆ ಲಾಯಕ್ಕಿಲ್ಲದಂತಹ ಅಯೋಗ್ಯ, ಅವನೊಬ್ಬ ರೌಡಿತನ ಮಾಡ್ಕೊಂಡು ಬದುಕುವಂತಹ ಅಯೋಗ್ಯ. ಅವನಿಗೆ ಇತ್ತೀಚಿನ ದಿನಗಳಲ್ಲಿ ಬಾಯಿ ಮುಚ್ಕೊಂಡಿರುವ ರೀತಿಯಲ್ಲಿ ಪೊಲೀಸ್ ಇಲಾಖೆ ಏನೋ ಮಾಡಿದೆ ಅನ್ನುವಂತಹ ಸೂಚನೆಗಳು ಸಿಕ್ಕಿತ್ತು. ಯಾಕಂದ್ರೆ ಅವನಿಂದ ಒಂದು ಬಾಂಡ್ ಬರ್ಸ್ಕೊಂಡಿದ್ರು, ಅವನಿಗೆ ಎಚ್ಚರಿಕೆ ಕೊಟ್ಟಿದ್ರು, ಒಂದಷ್ಟು ಜನ ಜೈಲಲ್ಲೂ ಇಟ್ಟಿದ್ರು, ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿದ್ದಾರೆ ಅನ್ನುವಂತಹ ಸೂಚನೆಗಳನ್ನು ಆಗ ಕೊಟ್ಟಿದ್ರು. ಆದರೆ ಆ ಎಚ್ಚರಿಕೆಗಳೆಲ್ಲವೂ ಸಹ ನಿಧಾನಕ್ಕೆ ಇವನಿಗೆ ಭಯ ಇಲ್ಲದಂತಾಗಿ ಈಗ ಮತ್ತೆ ಬಾಲ ಬಿಚ್ಚುವಂತಹ ನೀಚ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡಿದ್ದಾನೆ. ಅದು ಸಹ ಮುಸ್ಲಿಮರ ಶೆಡ್ಡುಗಳಿಗೆ ನುಗ್ಗಿ ಅವರಿಗೆ ಬೆದರಿಕೆ ಹಾಕೋದನ್ನ ವಿಡಿಯೋ ಮಾಡಿ ದೇಶದ ಪ್ರಧಾನಮಂತ್ರಿ, ಗೃಹ ಮಂತ್ರಿಗೆ ಕಳಿಸ್ತಾನಂತೆ. ಅದನ್ನ ನೋಡಿಯೂ ಸಹ ಇವನನ್ನ ಯಾಕೆ ಬಂಧಿಸಿಲ್ಲ, ಒದ್ದು ಒಳಗಾಕಿಲ್ಲ ಅಂತ ಆ ಪ್ರಧಾನಿ, ಆ ಗೃಹ ಮಂತ್ರಿ ಕೇಳಿಲ್ಲ ಅಂದ್ರೆ ಅವರ ಯೋಗ್ಯತೆ ಏನು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಅವರ ಗಮನಕ್ಕೆ ಬಂದು ಕೇಳಲಿಲ್ಲ ಅಂದ್ರೆ, ಅವ್ರ ಗಮನಕ್ಕೆ ಬಂದಿಲ್ಲ ಅಂದ್ರೆ ಓಕೆ. ಇಂತಹ ಲುಚ್ಚ ಲಫಂಗಗಳು ದಿನಕ್ಕೆ ಸಾವಿರಾರು ವಿಡಿಯೋಗಳನ್ನ ಸುಮ್ಮನೆ ಬಿಲ್ಡಪ್ಗೆ ಮಾಡಿ ಅಲ್ಲಿ ಕಳಿಸ್ತಿರ್ತಾರೆ, ಅದು ಬೇರೆ ವಿಚಾರ. ಹಾಗಾದ್ರೆ ಈ Puneeth Kerehalli ಅನ್ನುವಂತಹ ಈ ತಲೆ ಹಿಡುಕ ಆರೋಪಿ, ಕೊಲೆ ಆರೋಪಿ, ರೌಡಿತನ ಮಾಡಿಕೊಂಡು ಗೂಗಲ್ ಪೇ, ಫೋನ್ ಪೇಲಿ ಭಿಕ್ಷೆ ಬೇಡ್ಕೊಂಡು ಬದುಕುವಂತಹ ಇವನು ಮಾಡ್ತಾ ಇರುವಂತಹ ಹೊಸ ತಲೆ ಹರಟೆ ಏನು? ನಿಮಗೆ ಗೊತ್ತಿರೋ ಹಾಗೆ ಇಡೀ ದೇಶದಲ್ಲಿ ಬಿಜೆಪಿ ಚುನಾವಣೆಗಳನ್ನು ಗೆಲ್ಲೋದಕ್ಕೆ ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಅಂತ ಮಾಡಿ ಸಾಯ್ತಾರೆ. ಅವರ ಕರ್ಮಕ್ಕೆ, ಅವರ ಲಾಭಕ್ಕೆ ಇಡೀ ದೇಶ ಇವತ್ತು ಅವರು ನಾವು, ಇವರು ನಾವು ಆ ರೀತಿಯಾದಂತಹ ಇಬ್ಬಾಗ ಆಗಿ ಕೂತಿದೆ. ಕೇವಲ ಮತ್ತು ಕೇವಲ ಬಿಜೆಪಿ RSSನ ಸ್ವಾರ್ಥಕ್ಕೆ ಅಷ್ಟೇ, ಬೇರೆ ಏನಕ್ಕೂ ಅಲ್ಲ. ಅವರು ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ, ಮೋದಿ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ, ಅಮಿತ್ ಶಾ ಚುನಾವಣೆ ಗೆಲ್ಲೋದಕ್ಕೆ ಈ ನೀಚತನವನ್ನ ಇಡೀ ದೇಶದಲ್ಲಿ ಮಾಡಿರೋದು. ಅದಕ್ಕೆ ಹೊಸ ಒಂದು ಸೇರ್ಪಡೆ ಅಂದ್ರೆ ಅಕ್ರಮ ವಲಸಿಗರು. ಅದು ಏನು, ಬಾಂಗ್ಲಾದೇಶದಿಂದ ಬಂದಿರುವಂತಹ ವಲಸಿಗರು ಅಂತ. ಯಾರೇ ಮುಸ್ಲಿಮರು ಕರ್ನಾಟಕದವರಲ್ಲ ಅನ್ನೋದಾದ್ರೆ ಕರ್ನಾಟಕದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು ಅಂತ ಇವರ ಆರೋಪಗಳು. ಬೇರೆ ರಾಜ್ಯದಲ್ಲಾದ್ರೆ ಅವರಿಗೂ ಸಹ ಅದೇ ಕತೆ. ಒಟ್ನಲ್ಲಿ ವಲಸಿಗ ಕಾರ್ಮಿಕರು, ವಲಸೆ ಬಂದಿರುವ ಕಾರ್ಮಿಕರು ಮುಸ್ಲಿಮರಾಗಿದ್ರೆ ಸಾಕು, ಇವರ ದೌರ್ಜನ್ಯಕ್ಕೆ ಅಸ್ತ್ರ ಸಿಕ್ಕಂಗೆ ಅಥವಾ ಟಾರ್ಗೆಟ್ ಸಿಕ್ಕದಂಗೆ ಅವರನ್ನ ಅಕ್ರಮ ಬಾಂಗ್ಲಾ ವಲಸಿಗರು ಅಂತ ಹೇಳ್ತಾರೆ. ಅದರಲ್ಲಿ ಎರಡು ವಿಚಾರ ಇದೆ. ಒಂದು, ಅಕ್ರಮ ಬಾಂಗ್ಲಾ ವಲಸಿಗರು ಅಂದ್ರೆ ಗೃಹ ಇಲಾಖೆ ಅಮಿತ್ ಶಾ ಏನ್ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ಬರುತ್ತೆ. ಇನ್ನೊಂದು, ಭಾರತದ ಪ್ರಜೆಗಳನ್ನೇ ಅಕ್ರಮ ವಲಸಿಗರು, ಬಾಂಗ್ಲಾ ವಲಸಿಗರು ಅಂತ ಹೇಳೋದಕ್ಕೆ ಈ ಲುಚ್ಚ ಲಫಂಗ Puneeth Kerehalli ಅನ್ನುವಂತಹ ಲುಚ್ಚ ಲಫಂಗ ರೀತಿಯ ಜನರಿಗೆ ಅಧಿಕಾರ ಕೊಟ್ಟವರು ಯಾರು? ಅವರ ಡಾಕ್ಯುಮೆಂಟ್ ಚೆಕ್ ಮಾಡೋದಕ್ಕೆ ಇವನು ಯಾವನು? ಹೆಣ್ಣು ಮಕ್ಕಳನ್ನ ವೇಶ್ಯಾವಾಟಿಕೆಗೆ ತಳ್ಳಿರುವ ಆರೋಪ ಹೊತ್ತಿರುವವನು, ಅಮಾಯಕರನ್ನ ಕೊಂದಿರುವ ಆರೋಪ ಹೊತ್ತಿರುವಂತಹ ಈ ಲುಚ್ಚ ಲಫಂಗ ಪುನೀತ್ ಕೆರೆಹಳ್ಳಿಗೆ ಆ ಅಧಿಕಾರ ಕೊಟ್ಟವರ್ಯಾರು? ಅವನು ಅಂತಹ ಲುಚ್ಚತನ ಮಾಡ್ತಿರ್ಬೇಕಾದ್ರೆ ಸುಮ್ಮನೆ ನೋಡ್ತಿರುವಂತಹ ಪೊಲೀಸರಿಗೆ ಕೈಲಾಗದ ತನಕ್ಕೆ ಅದಕ್ಕೆ ಏನ್ ಹೇಳಬೇಕು? ಈ ರಾಜ್ಯದಲ್ಲಿ ಗೃಹ ಇಲಾಖೆ ಅಂತ ಒಂದಿದೆ. ಪರಮೇಶ್ವರ್ ಅನ್ನುವಂತಹ ಮಹಾಸಾಹೇಬರು ಗೃಹ ಸಚಿವರಾಗಿ ಕೆಲಸ ಮಾಡ್ತಿದ್ದಾರೆ. ಅವರು ಗೃಹ ಸಚಿವರು ಅನ್ನೋದಕ್ಕಿಂತ ಗೊತ್ತಿಲ್ಲ ಸಚಿವರು ಅನ್ನೋದೇ ಮುಖ್ಯ ಅಥವಾ ಸರಿಯಾದಂತಹ ಪದ ಅಂತ ಅನ್ಸುತ್ತೆ. ಗೊತ್ತಿಲ್ಲ ಸಚಿವರು, ಏನು ಕೇಳಿ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಅದೇ ಪ್ರಶ್ನೆಯನ್ನು ಸ್ವಲ್ಪ ಅವರಿಗೆ ಇಷ್ಟವಾದ ರೀತಿಯಲ್ಲಿ ಕೇಳಿ, ನಿಮ್ಮ ಮನೆಯಲ್ಲಿ ನೆಕ್ಸ್ಟ್ ಸತ್ಯನಾರಾಯಣ ವ್ರತ ಯಾವತ್ತಿದೆ, ಪೂಜೆ ಯಾವತ್ತಿದೆ ಅಂತ ಕೇಳಿ ಅದು ಡೇಟ್ ಕರೆಕ್ಟಾಗಿ ಹೇಳ್ತಾರೆ. ಅದಕ್ಕೆ ಪರಮೇಶ್ವರ್ ಅವರು ಇರುವಂತಹದ್ದು, ಅದನ್ನು ಮಾತ್ರ ನೆಟ್ಟಿಗೆ ಮಾಡಿ. ಅವರ ಅಡಿಯಲ್ಲಿ ಬರುವಂತಹ ಪೊಲೀಸ್ ಇಲಾಖೆ ಈ Puneeth Kerehalli ಅನ್ನುವಂತಹ ಈ ಅಯೋಗ್ಯ ಲುಚ್ಚ ಲಫಂಗ ಇಷ್ಟೆಲ್ಲ ಮಾಡ್ತಿದ್ರೆ ಏನು ಕ್ರಮ ಕೈಗೊಳ್ಳದೆ ಸುಮ್ಮನೆ ನೋಡ್ತಿರ್ತಾರೆ. ಅವನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು ಸಹ ಅವನನ್ನು ಒದ್ದು ಒಳಗಡೆ ಹಾಕದೆ ಸುಮ್ಮನೆ ನೋಡ್ತಿರ್ತಾರೆ. ಅಂದ್ರೆ ಇವರೆಷ್ಟು ಕೈಲಾಗತನವನ್ನು ಪ್ರದರ್ಶನ ಮಾಡ್ತಿದ್ದಾರೆ. ನಾನು ಕೇಳುವ ಪ್ರಶ್ನೆ ಇಷ್ಟೇನೆ, ಈ ಲುಚ್ಚ ಲಫಂಗಾಗೆ ಸಮಾಜದಲ್ಲಿ ಆಕ್ಚುಲಿ ಜೈಲಲ್ಲಿ ಇರಬೇಕಾದಂಥವನು ಇವನು, ಸಮಾಜದಲ್ಲಿ ಇರುವಂತಹ ಯೋಗ್ಯತೆ ಇಲ್ಲದವನು. ಯಾಕಂದ್ರೆ ಹೆಣ್ಣು ಮಕ್ಕಳನ್ನ ತಲೆ ಹಿಡಿಯುವಂತಹ, ಹೆಣ್ಣು ಮಕ್ಕಳನ್ನ ವೇಶ್ಯಾವಾಟಿಕೆಗೆ ನೂಕುವಂತಹ ಆರೋಪ ಹೊತ್ತಿರುವವನು, ಅಮಾಯಕರನ್ನ ಕೊಂದಿರುವ ಆರೋಪಿ ಇವನು, ಕೊಲೆ ಆರೋಪಿ ಇವನು, ಇವನನ್ನ ಜೈಲಲ್ಲಿಡಬೇಕು. ಅಂಥವನನ್ನ ಒದ್ದು ಒಳಗಡೆ ಹಾಕಿ ಏನೋ ಬಾಂಡ್ ಬರ್ಸ್ಕೊಂಡಿದಾರಲ್ಲ, ಆ ಬಾಂಡ್ ಕತೆ ಏನಾಯ್ತು? ಆ ಬಾಂಡ್ ಇದ್ರೂ ಸಹ ಇವನು ಇಷ್ಟು ಬಾಲ ಬಿಚ್ಚುತ್ತಾ ಇದ್ದಾನಲ್ಲ, ಯಾಕೆ? ಪ್ರಶ್ನೆ ಕೇಳಬೇಕಾಗಿರೋದು ಅದನ್ನೇ, ಯಾಕೆ ಬಾಲ ಬಿಚ್ಚಕ್ಕೆ ಬಿಡ್ತಿದ್ದೀರಿ? ಬಾಂಡ್ ಇದೆಯಲ್ಲ, ಆ ಬಾಂಡನ್ನ ಅವನು ಮುಚ್ಚಳಿಕೆ ಬರ್ಕೊಟ್ಟಿದ್ದಾನಲ್ಲ, ನಾನು ಇನ್ಮೇಲೆ ಇಂತಹ ಕಂತ್ರಿ ಕೆಲಸಗಳನ್ನು ಮಾಡಲ್ಲ ಅನ್ನುವ ರೀತಿಯಲ್ಲಿ ಮುಚ್ಚಳಿಕೆ ಬರ್ಕೊಟ್ಟಿದ್ದಾನಲ್ಲ, ಅದರ ಆಧಾರದ ಮೇಲೆ ಅವನನ್ನು ಯಾಕೆ ಅದನ್ನ ನೀನು ಬ್ರೇಕ್ ಮಾಡಿದೀಯಾ? ನಿನ್ನ ಬೇಲನ್ನು ನಾವು ವಾಪಸ್ ತಗೊಳ್ತೀವಿ ಅಥವಾ ಹೊಸ ಕೇಸ್ ಹಾಕಿ ಒಳಗಡೆ ತಳ್ತೀವಿ ಅಂತ ತಳ್ತಾ ಇಲ್ಲ.
ಇವನಿಗೆ ಯಾರು ಕೊಟ್ಟಿರೋದು ಆ ಅಧಿಕಾರ? ಹೋಗಿ ಮುಸ್ಲಿಮರ ಶೆಡ್ಡುಗಳಿಗೆ ಹೋಗಿ ಅವರ ಡಾಕ್ಯುಮೆಂಟ್ ಕೊಡಿ, ಆಧಾರ್ ಕೊಡಿ. ಇವನು ಯಾವನಿವನು? ಸಮಾಜದಲ್ಲಿ ಬದುಕೋದಕ್ಕೆ ಯೋಗ್ಯತೆ ಇಲ್ಲದಂಥವನು, ಜೈಲಲ್ಲಿ ಇರಬೇಕಾದಂಥವನು ಇವನು. 24 ಗಂಟೆ 365 ಡೇಸ್ ಜೈಲಲ್ಲಿ ಇರಬೇಕಾದಂಥ ಗಿರಾಕಿ ಇವನು. ದುಡಿದು ತಿನ್ನೋದಕ್ಕೆ ಮೈಭಾರ, ಯೋಗ್ಯತೆ ಇಲ್ಲ. ಗೂಗಲ್ ಪೇ ಫೋನ್ ಪೇಲಿ ಭಿಕ್ಷೆ ಬೇಡುವಂಥ ಈ ಅಯೋಗ್ಯ, ಈ ಲುಚ್ಚ ಇನ್ನೊಬ್ಬ ಜನರ ಹತ್ರ ಹೋಗಿ, ಇನ್ನೊಬ್ಬ ಈ ದೇಶದ ಪ್ರಜೆಗಳ ಬಳಿ ಹೋಗಿ ಡಾಕ್ಯುಮೆಂಟ್ ಕೇಳ್ತಾನೆ ಅಂದ್ರೆ ಇವನೇ ಅವನು? ಅದನ್ನು ನೋಡ್ಕೊಂಡಿರುವಂತಹ ಸರ್ಕಾರ ಎಂಥದ್ದು? ಇದನ್ನು ನೀವು ಗಟ್ಟಿಯಾಗಿ ಕೇಳಬೇಕಾಗುತ್ತೆ. ಇಲ್ಲದೆ ಹೋದ್ರೆ ಇಂತಹ ಲುಚ್ಚ ಲಫಂಗಗಳು ಇಡೀ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಅಶಾಂತಿ ಮೂಡಿಸ್ತಾನೆ ಇರ್ತಾರೆ. ಯಾರು ನೆಮ್ಮದಿಯಾಗಿ ಅವರು ದುಡ್ಕೊಂಡು ತಿನ್ನಕ್ಕೆ ಬಂದಿರೋದು ಇವನ ಹಾಗೆ ಗೂಗಲ್ ಪೇ ಫೋನ್ ಪೇಲಿ ಭಿಕ್ಷೆ ಬೇಡಕ್ಕೆ ಬಂದಿಲ್ಲ. ಭಿಕ್ಷೆ ಬೇಡ್ಕೊಂಡು ಬದುಕ್ತಿಲ್ಲ ಗೂಗಲ್ ಪೇ ಫೋನ್ ಪೇಲಿ. ಅವರು ತಮ್ಮ ಶ್ರಮ ಹಾಕಿ, ದೈಹಿಕ ಶ್ರಮ ಹಾಕಿ ದುಡಿದು, ಮೈ ಬಗ್ಸಿ ದುಡಿದು ಸಂಪಾದನೆ ಮಾಡಿ ಅನ್ನ ಸಂಪಾದನೆ ಮಾಡಕ್ಕೆ ಬಂದಿರೋದು ಅವರು. ತಮ್ಮ ದುಡಿದ ಹಣದಲ್ಲಿ ಅನ್ನ ಸಂಪಾದನೆ ಮಾಡಿ ಅಡಿಗೆ ಮಾಡಿಕೊಂಡು ತಿನ್ನಕ್ಕೆ ಬಂದಿರೋದು, ಹೊಟ್ಟೆಗೆ ಅನ್ನ ತಿನ್ನಕ್ಕೆ ಬಂದಿರೋದು. ಇವನ ರೀತಿಯಲ್ಲಿ ಭಿಕ್ಷೆ ಎತ್ತಿ ಬದುಕ್ತಾ ಇಲ್ಲ. ಆದರೂ ಸಹ ಈ ಸರ್ಕಾರ ನೋಡ್ಕೊಂಡು ಸುಮ್ಮನಿರುತ್ತೆ. ಎಂಥ ಅಯೋಗ್ಯತನ ನೋಡಿ, ಸರ್ಕಾರದ ಎಂಥ ಅಯೋಗ್ಯತನ, ಇಂಥವನದು ಎಂಥ ಅಯೋಗ್ಯತನ. ಅದನ್ನ ನಾವೆಲ್ಲರೂ ನೋಡ್ತಾ ಇರುತ್ತೀವಲ್ಲ, ನಮ್ಮದೆಂಥ ದುರ್ದೈವ ಅಂತ ನೀವು ಯೋಚನೆ ಮಾಡ್ಕೊಳ್ಳಿ. ಈ ದೇಶದಲ್ಲಿ ಯಾವುದೇ ವ್ಯಕ್ತಿ ಯಾವುದೇ ಜಾಗದಲ್ಲಿ ಸ್ವತಂತ್ರವಾಗಿ ಬದುಕ್ಬೋದು, ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದು ಅಂತ ಈ ದೇಶದ ಸಂವಿಧಾನ ಹೇಳುತ್ತೆ. ಆದ್ರೆ ಇಂತಹ ಲುಚ್ಚ ಲಫಂಗಗಳು ನೀನು ಇಲ್ಲಿಗೆ ಯಾಕೆ ಬಂದೆ, ಇಲ್ಲಿ ಇರಬಾರ್ದು, ಇದ್ರೆ ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಬೆದರಿಕೆಗಳು ಹಾಕ್ತಾರೆ, ಅವ್ರಿಗೆ ಜೀವ ಬೆದರಿಕೆ ಹಾಕ್ತಾರೆ. ಆದರೂ ಸರ್ಕಾರ ಸುಮ್ಮನಿರುತ್ತೆ. ಎಷ್ಟು ವಿಚಾರಗಳಿದಾವೆ ನೋಡಿ ಸರ್ಕಾರ ಸುಮ್ಮನೆ ಇರೋದಕ್ಕೆ, ಎಷ್ಟು ವಿಚಾರಗಳಿದೆ ಅವನನ್ನು ಒದ್ದು ಒಳಗಡೆ ಹಾಕೋದಕ್ಕೆ. ಫಸ್ಟ್ ಆಫ್ ಆಲ್, ಯಾವನವನು ಈ ದೇಶದ ಪ್ರಜೆಗಳ ಹತ್ರ ಡಾಕ್ಯುಮೆಂಟ್ ಕೇಳೋದಕ್ಕೆ ಅವನಿಗೆ ಯಾರು ಅಧಿಕಾರ ಕೊಟ್ಟಿರೋದು? ಒಂದು ದಿನ ದುಡಿದು ತಿನ್ನದಂತಹ ಲುಚ್ಚ, ಅಯೋಗ್ಯ, ಸೋಮಾರಿ ಅವನು ಜನರ ಹತ್ರ ಹೋಗಿ ಈ ದೇಶದ ಪ್ರಜೆಗಳ ಹತ್ರ ಡಾಕ್ಯುಮೆಂಟ್ ಕೇಳ್ತಾನಲ್ಲ, ಅವನಿಗೆ ಯಾರು ಅಧಿಕಾರ ಕೊಟ್ಟಿರೋದು? ಯಾರು ಕೊಟ್ಟಿದ್ದಾರೆ? ಯಾವುದಕ್ಕೂ ಉತ್ತರ ಇಲ್ಲ, ಯಾವುದಕ್ಕೂ ಉತ್ತರ ಇಲ್ಲ. ಕೇಳಿದ್ರೆ ಹೊಸ ಹೊಸ ಕತೆ ಹೇಳ್ತಾರೆ ನಮ್ಮ ಗೃಹ ಸಚಿವರು. ಆ ಕಾಯ್ದೆ ಮಾಡ್ತೀವಿ, ಈ ಕಾಯ್ದೆ ಮಾಡ್ತೀವಿ, ಹೊಸ ಕಾಯ್ದೆ ತಂದಿದ್ದೀವಿ, ದ್ವೇಷ ಭಾಷಣಕ್ಕೆ ಕಾಯ್ದೆ ತಂದಿದ್ದೀವಿ. ಇರೋ ಕಾಯ್ದೆಗಳಲ್ಲಿ ಶಿಕ್ಷೆ ಇಲ್ವಾ? ಅದಕ್ಕೆ ಹೊಸ ಕಾಯ್ದೆ ಅವಶ್ಯಕತೆ ಇದೆಯಾ? ಹೊಸ ಕಾಯ್ದೆ ಮಾಡೋದಕ್ಕೆ ಕಣ್ಣೊರೆಸೋದಕ್ಕೆ, ಮೂಗಿಗೆ ತುಪ್ಪ ಸವರುವಂತ ಕೆಲಸ ಅದು, ಮೂಗಿಗೆ ತುಪ್ಪ ಸವರೋದು. ಇರೋ ಕಾನೂನಲ್ಲೇ ಎಷ್ಟೋ ಅವಕಾಶಗಳಿದೆಯಲ್ಲ ಅವ್ರನ್ನ ಶಿಕ್ಷೆಗೆ ಒಳಪಡಿಸೋದಕ್ಕೆ. ನಿಮಗೆ ಧೈರ್ಯ ಇದ್ರೆ, ನಿಮಗೆ ಈ ಸಂವಿಧಾನ ರಕ್ಷಣೆ ಮಾಡಬೇಕು ಅನ್ನುವಂತಹ ಮನಸ್ಸಿದ್ರೆ, ಕಾನೂನು ರಕ್ಷಣೆ ಆಗಬೇಕು ಅನ್ನೋ ಮನಸ್ಸಿದ್ರೆ, ಆಲ್ರೆಡಿ ಕಾನೂನುಗಳಿದೆ, ಆಲ್ರೆಡಿ ಸೆಕ್ಷನ್ಗಳಿದಾವೆ, ದ್ವೇಷ ಭಾಷಣಕ್ಕೂ ಇದೆ, ಮರ್ಯಾದೆಗೇಡು ಹತ್ಯೆಗೂ ಇದೆ, ಎಲ್ಲದಕ್ಕೂ ಇದೆ. ಆದ್ರೆ ಅದಕ್ಕೆ ಹೊಸ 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 ಅದು ಕಾನೂನಂತೆ.
ಕಾನೂನು ಮಾಡಿ ಏನ್ ಮಾಡ್ತೀರಿ? ಇಂತಹ ಪುಂಡರು ಪೋಖರಿಗಳನ್ನ ಈ ರೀತಿ ಬಿಟ್ಟಿದಿರಲ್ಲ, ಆರಾಮಾಗಿ ಓಡಾಡ್ಕೊಂಡು ದೌರ್ಜನ್ಯ ನಡೆಸ್ಕೊಂಡು ಗೂಂಡಾಗಿರಿ ಮಾಡಿಕೊಂಡು ಅವ್ರು ಇವರನ್ನ ಬೆದರಿಸಿ ಅದನ್ನೇ ವಿಡಿಯೋ ಮಾಡಿ ಅದರ ಆಧಾರದ ಮೇಲೆ ಭಿಕ್ಷೆ ಎತ್ತೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ. ಏನ್ ಮಾಡ್ಕೊಳ್ತೀರಿ ನಿಮ್ಮ ಕಾನೂನು ಕಟ್ಕೊಂಡು? ಜಾರಿ ಆಗದ ಮೇಲೆ ಕಾನೂನು ಯಾಕೆ ಮಾಡ್ತೀರಿ? ಹೊಸ ಕಾಯ್ದೆ ಯಾಕೆ ಮಾಡ್ತೀರಿ? ಯಾವುದಕ್ಕೂ ಉತ್ತರ ಇಲ್ಲ, ಯಾವುದಕ್ಕೂ ಉತ್ತರ ಇಲ್ಲ. ಏನು ಮಾಡ್ತಾರೋ ಮಾಡ್ಕೊಳ್ಳಿ ಅನ್ನೋ ರೀತಿ ಬಿಟ್ಬಿಟ್ಟಿದ್ದಾರೆ ರಾಜ್ಯ ಸರ್ಕಾರ ಈ ಪುಡಾರಿಗಳನ್ನು. ಅದರಲ್ಲೂ ಈ Puneeth Kerehalli ಅನ್ನೋ ರೀತಿಯ ಲುಚ್ಚ ಲಫಂಗಗಳನ್ನ ಹಾಗೆ ಬಿಟ್ಬಿಟ್ಟಿದ್ದಾರೆ. ಏನು ಓಪನ್ ಆಗಿ ಬಿಟ್ಬಿಟ್ಟಿದ್ದಾರೆ. ಇದಕ್ಕೆಲ್ಲದಕ್ಕೂ ಸಹ ಕಾಂಗ್ರೆಸ್ ಸರ್ಕಾರ ಉತ್ತರ ಕೊಡಬೇಕಾಗತ್ತೆ. ಯಾವ ಭರವಸೆಗಳನ್ನು ಕೊಟ್ಟು ನೀವು ಅಧಿಕಾರಕ್ಕೆ ಬರ್ತೀರಿ, ಆ ಅಧಿಕಾರಕ್ಕೆ ಬಂದ ನಂತರ ಸುಮ್ಮನೆ ತೇಲಿಸ್ಕೊಂಡು ಹೋಗ್ತೀರಿ. ಆ ಕಡೆ ಹಿಂದುತ್ವದವ್ರನ್ನ ಕಂಡ್ರೂ ಭಯ, ಈ ಕಡೆ ಓಟ್ ಕಳ್ಕೊಳ್ಳೋದಕ್ಕೂ ಇಷ್ಟ ಇಲ್ಲ. ನಡುವೆ ಹಂಗೆ ಜಾರ್ಕೊಂಡು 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 ಹೋಗ್ಬಿಡೋದು, ಜಾರ್ಕೊಂಡು ಹೋಗ್ಬಿಡೋದು. ಚುನಾವಣೆ ಬಂದಾಗ ಮತ್ತದೇ RSS ನಿಮ್ಮನ್ನು ಹಾಗೆ ಮಾಡ್ಬಿಡುತ್ತೆ, BJP ಹಾಗೆ ಮಾಡ್ಬಿಡುತ್ತೆ, ಅದಕ್ಕೆ ನಮಗೆ ಓಟ್ ಹಾಕಿ ಅಂತ ಆ ಕಡೆ ಮುಸ್ಲಿಮರನ್ನ ಈ ಕಡೆ ದಲಿತರನ್ನ ಹೆದರಿಸಿ ಬೆದರಿಸಿ ಓಟ್ ಹಾಕ್ಸ್ಕೊಂಡ್ಬಿಡೋದು. ಮತ್ತೆ ಓಟ್ ಹಾಕಿದ ನಂತರ ಎಲ್ಲ ಮರೆತು ಅವ್ರಿಗೆ ಹೆದರ್ಕೊಂಡು ಇವರು ಬದುಕೋದು, ಇವರು ಬದುಕೋದು. ಸೊ ಇಷ್ಟು ಆಗ್ತಾ ಇದೆ ಈಗ. ಈ Puneeth Kerehalli ಅನ್ನುವಂಥವನು ಇಷ್ಟು ದಿನ ಬಾಲ ಮುದುಡ್ಕೊಂಡಿದ್ದ, ಈಗ ಚಿಗುರ್ಕೊಂಡಿದ್ದಾನೆ. ಈಗಲೇ ಪೊಲೀಸ್ ಇಲಾಖೆ, ಈಗಲೇ ಈ ಸರ್ಕಾರ ಎಚ್ಚೆತ್ಕೊಂಡು ಅವನನ್ನು ಮತ್ತೆ ಒದ್ದು ಒಳಗಾಕ್ಬೇಕು. ಯಾವುದೇ ಕಾರಣಕ್ಕೂ ಅವನು ಬೀದಿಗೆ ಬರೋಕೆ ಬಿಡಬಾರ್ದು. ಬೀದಿಗೆ ಬರೋಕೆ ಯೋಗ್ಯನಲ್ಲ ಅವನು. ಈ ಸಮಾಜದಲ್ಲಿ ಓಡಾಡ್ಕೊಂಡಿರೋಕೆ ಯೋಗ್ಯನಲ್ಲ, ಜೈಲಲ್ಲಿ ಬಿದ್ದಿರ್ಬೇಕಾದಂತಹ ಗಿರಾಕಿ ಅವನು. ಅದನ್ನ ಈ ಸರ್ಕಾರ ಮಾಡಬೇಕು. ಇಲ್ಲದೆ ಹೋದ್ರೆ ಚುನಾವಣೆಗಳು ಅಂತ ಒಂದು ಬರ್ತವೆ, ಆಗ ಉತ್ತರ ಕೊಡಬೇಕಾಗತ್ತೆ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಬೇಕಾಗತ್ತೆ ಈ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ, ಈ ಸಿದ್ದರಾಮಯ್ಯ ಸರ್ಕಾರ ಕೊಡಬೇಕಾಗತ್ತೆ ಉತ್ತರ. ನೋಡೋಣ, ಉತ್ತರ ಕೊಡೋದಕ್ಕೆ ಮುಖ ಇಟ್ಕೊಳ್ಳೋ ರೀತಿಯಲ್ಲಿ ನಡ್ಕೊಳ್ತಾರ, ಇಲ್ಲ ಇಂತಹ ಪುಂಡ ಪೋಖರಿಗಳನ್ನು ಈ ರೀತಿಯಾಗಿ ಮೂಗುದಾರ ಇಲ್ದಿರ ಬಿಟ್ಟುಬಿಟ್ಟು ಏನಾದ್ರೂ ಮಾಡ್ಕೊಳ್ಳಿ ನೀವು, ಚುನಾವಣೆ ಟೈಮಲ್ಲಿ ನಾವು ಬೇರೆ ರೀತಿ ಒಟ್ಟು ಹಾಕ್ಸ್ಕೊಳ್ತೀರಿ ಅಂತಾರ ಕಾಂಗ್ರೆಸ್ ಅವ್ರು. ನೋಡೋಣ, ನೋಡೋಣ, ಅದನ್ನು ನೋಡೋಣ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.